ಗುರುಭ್ಯೋ ನಮಃ. ನಾನು ವೈದ್ಯ ಜ್ಯೋತಿ ಮಾರುತಿ ಸೇನಕ್, ಆಯುರ್ವೇದ ಪಂಚಕರ್ಮ ತಜ್ಞ, Nityananda Arogyadhama, ಬೇವಿನಕೊಪ್ಪ. ಗರಿಕೆ ಗಣಪತಿಗೆ ಪ್ರಿಯ ಎಂದು ಎಲ್ಲರಿಗೂ ಗೊತ್ತು. ಮೊದಲ ಪೂಜೆ ಗಣಪತಿ ಅಂತ ಗಣಪತಿಗೆ ಗರಿಕೆ ಏಕೆ ಅಷ್ಟೊಂದು ಪ್ರಿಯ ಅಂತ ಯಾರಿಗಾರ ಗೊತ್ತೈತೇನ್ರಿ? ಅದಕ್ಕೊಂದು ಹಿನ್ನೆಲೆಯ ಕತೆ ಇದೆ, ಪೌರಾಣಿಕ ಕತೆ ಇದೆ. ಏನಪ್ಪಾ ಅಂತಂದ್ರೆ, ಹಿಂದೆ ಒಂದ್ಸಲ ಅನಿಲಾಸುರ ಎಂಬ ಅಸುರ ರಾಕ್ಷಸ ಎಲ್ಲ ದೇವತೆ ಋಷಿ ಮುನಿಗಳಿಗೆ ತುಂಬಾ ತೊಂದರೆ ಕೊಡ್ತಿರ್ತಾರೆ. ಆತ ಯಾರ ಮುಂದ್ಗಡೆ ಎಲ್ಲ ಬರ್ತಿರ್ತಾರಲ್ಲ, ಅವ್ರಿಗೆಲ್ಲ ತನ್ನ ಕಣ್ಣುಗಳಿಂದ ಅಗ್ನಿಯನ್ನ ಬಿಟ್ಟು ಅವ್ರನ್ನ ಅಲ್ಲೇ ಭಸ್ಮ ಮಾಡ್ತಿರ್ತಾನೆ. ಇವನ್ನ ಕಾಟಕ್ಕೆ ಬೇಸತ್ತು ಏನ್ ಮಾಡ್ತಾರಂತಂದ್ರೆ, ಎಲ್ಲ ದೇವತೆಗಳು, ಋಷಿ ಮುನಿಗಳು ಗಣೇಶನ ಮೊರೆ ಹೋಗ್ತಾರೆ. ಅವಾಗ ನಮ್ಮ ಬಾಲ ಗಣೇಶ ವಿರಾಟ ರೂಪ ಧರಿಸಿಕೊಂಡು ಆ ಅನಿಲಾಸುರನನ್ನ ನುಂಗ್ಬಿಡ್ತಾನೆ. ಆ ಅನಿಲಾಸುರನ್ನ ನುಂಗಿದ ಕಾರಣಕ್ಕಾಗಿ ಏನಾಕೈತಂದ್ರ, ಅವನ ಹೊಟ್ಟೆ ಊದ್ಕೊಳ್ಳುತ್ತ, ದೇಹದಲ್ಲಿರುವ ಉಷ್ಣತೆ ಜಾಸ್ತಿಯಾಗಿ ದಾಹ ಉತ್ಪನ್ನ ಆಗ್ತದೆ. ವಿಪರೀತ ದಾಹವನ್ನ ಹೆಂಗಾದ್ರೂ ಮಾಡಿ ತಡಿಬೇಕು ಅಂತ ಎಲ್ಲ ದೇವತೆಗಳು ಏನ್ ಮಾಡಿದ್ರಪ್ಪ ಅಂತಂತಂದ್ರ, ತಮಗೆ ಏನಾಗುತ್ತೋ ಅದನ್ನೆಲ್ಲ ಸಹಾಯ ಮಾಡೋಕ್ಕೆ ಉಪಾಯಗಳನ್ನ ಹುಡ್ಕೊಂಡು, ಇಂದ್ರ ದೇವ ಏನ್ ಮಾಡ್ತಾನಪ್ಪ ಅಂತಂದ್ರ, ತಲೆ ಮೇಲೆ ಶೀತಲವಾದ ಚಂದ್ರನನ್ನ, ಅಮೃತವನ್ನ ಇಡ್ತಾನೆ. ಮತ್ತೆ ಬ್ರಹ್ಮದೇವ ಬುದ್ಧಿ, ಸಿದ್ಧಿ ಬುದ್ಧಿ ಎಂಬ ಇಬ್ರು ಮಾನಸ ಕನ್ಯೆಯರನ್ನ ನೀಡ್ತಾನೆ. ಮತ್ತೆ ಇದು ವಿಷ್ಣುದೇವ ತನ್ನ ಕೈಯಲ್ಲಿರುವ ಕಮಲವನ್ನು ಕೊಡ್ತಾನೆ. ಶಿವ ನಾಗವನ್ನ ಹೊಟ್ಟೆಗೆ ಸುತ್ತಾನ. ಇಷ್ಟೆಲ್ಲ ಏನೋ ಪ್ರಯತ್ನ ಪಟ್ಟರು, ಏನೋ ಉಪಾಯ ಮಾಡಿದ್ರು ಗಣೇಶನಲ್ಲಿರುವ ದಾಹ ಸ್ವಲ್ಪನೂ ಕಡಿಮೆ ಆಗೋದಿಲ್ಲ. ಆವಾಗ ಎಲ್ಲರೂ ತುಂಬ ಯೋಚನೆ ಮಾಡಿ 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 88,000 ಋಷಿ ಮುನಿಗಳು ಎಲ್ಲ ಕೂಡಿ ಚರ್ಚೆ ಮಾಡಿ ಏನು ಮಾಡ್ತಾರಪ್ಪ ಅಂದರೆ, ಕಶ್ಯಪ ಮುನಿ ಅನ್ನೋನನ್ನ ಮುಂದೆ ಮಾಡಿ 21 ಗರಿಕೆ ಹುಲ್ಲುಗಳನ್ನು ತಗೊಂಡು ಬಂದು ಗಣಪತಿಗೆ ಅರ್ಪಿಸ್ತಾರೆ. ಆ 21 ಗರಿಕೆ ಹುಲ್ಲನ್ನು ಅರ್ಪಿಸಿದಾಕ್ಷಣ ಗಣಪತಿಗೆ ದಾಹವೆಲ್ಲ ಹೋಗಿ ಅವನ ದೇಹದಲ್ಲಿ ಶೀತ ಗುಣ ಬರುತ್ತೆ. ಅವನಿಗೇನದು ಸುಖಕರ ಕೊಟ್ಟಿರುತ್ತಲ್ಲ ಗರಿಕೆ, ಅವಾಗಿಂದ ಗಣೇಶ ಏನು ಆಶೀರ್ವಾದ ಮಾಡ್ತಾನಪ್ಪ ಅಂದರೆ, ಇವತ್ತಿಂದ ಯಾರು ನನ್ನ ಗರಿಕೆಯಿಂದ ಪೂಜಿಸ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳನ್ನು ಹರಿಸ್ತೀನಿ, ಮತ್ತು ಅವರ ದೇಹ ಮತ್ತು ಮಾನಸಿಕದಲ್ಲಿರುವ ತಾಪ ಎರಡವನ್ನು ನಿಯಂತ್ರಣ ಮಾಡಿ ಅವರಿಗೆ ಸುಖವನ್ನು ಕೊಡ್ತೀನಿ ಅಂತ ಆಶೀರ್ವಾದ ಮಾಡ್ತಾರೆ. ನಾ ವೈದ್ಯಯಾಗಿ ಯಾಕೆ ಈ ಪೌರಾಣಿಕ ಕಥೆಯನ್ನೆಲ್ಲ ಹೇಳ್ತಿದ್ದೀನಿ ಅಂತ ನೀವು ಅನ್ಕೋಬೋದು. ಇಲ್ಲಿ ನಾನು ಹೇಳೋ ಮುಖ್ಯ ಉದ್ದೇಶ ಏನಂದರೆ, ದುರ್ವಾದ ಮಹತ್ವ. ಅದ್ಭುತವಾದ ದುರ್ವಾ ಕರಿಕೆ ಅಂತ ನಾವೇನು ಕರಿತೀವಲ್ಲ, ಇದು ನಮ್ಮ ಸುತ್ತಮುತ್ತಲೇ ಇರುವಂಥ ಒಂದು ದಿವ್ಯ ಔಷಧಿ ಆಗಿದೆ. ದುರ್ವಾದು ಬೊಟಾನಿಕಲ್ ನೇಮ್ ಏನಪ್ಪ ಅಂತಂದರೆ ಸೈನಡಾನ್ ಡಕ್ಟಿಲಾನ್ ಅಂತ. ಇಂಗ್ಲೀಷ್ನಲ್ಲಿ ಕಾಂಚ್ ಗ್ರಾಸ್ ಅಂತ ಕರಿತೀವಿ, ಕನ್ನಡದಲ್ಲಿ ಗರಿಕೆ, ಕರಿಕೆ ಅಂತೆಲ್ಲ ಕರಿತೀವಿ, ಸಂಸ್ಕೃತದಲ್ಲಿ ಆಯುರ್ವೇದದಲ್ಲಿ ದುರ್ವಾ ಅಂತ ಕರೀತಾರೆ. ದುರ್ವಾದ ರಸಪಂಚಕ ಏನಪ್ಪ ಅಂತಂದರೆ ಮಧುರ ಮತ್ತು ಕಷಾಯ ರಸದಾಗಿದೆ. ಶೀತ ವೀರ್ಯ ಮತ್ತು ಮಧುರ ವಿಪಾಕ, ಮತ್ತು ಲಘು ಗುಣವನ್ನು ಹೊಂದಿದೆ. ಇದರ ಕರ್ಮ ಏನಪ್ಪ ಅಂದರೆ ಕಫ ಪಿತ್ತ ಶಾಮಕ, ರಕ್ತ ಶೋಧಕವಾಗಿದೆ, ರಕ್ತ ಸ್ತಂಭಕವಾಗಿದೆ. ಗರಿಕೆಯನ್ನು ಎಲ್ಲೆಲ್ಲೆಲ್ಲ ಯೂಸ್ ಮಾಡ್ಬೋದು ಅಂತಪ್ಪ ಅಂದರೆ ಉರಿ ಮೂತ್ರ ಇರ್ಬೋದು, ಮುಟ್ಟಿನಲ್ಲಿ ಸಮಸ್ಯೆ ಇರ್ಬೋದು, ಇಲ್ಲ ರಕ್ತ ಮುಲುವಾದೆಯಂತಹ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಲ್ಲಿ ಗರಿಕೆ ತುಂಬ ಉಪಯೋಗಕಾರಿಯಾಗಿದೆ. ಎಷ್ಟೋ ಆಯುರ್ವೇದಿಕ್ ಮೆಡಿಸಿನ್ಸ್ಗಳಲ್ಲಿ ಈ ಗರಿಕೆಯನ್ನು ಯೂಸ್ ಮಾಡ್ತಾರೆ. ಕಾಮದುಗ್ಧರ ರಸ, ಮಾನಸ ಮಿತ್ರ ವಟಕ, ಮತ್ತು ದುರ್ವಾ ತೈಲ, ದುರ್ವಾ ಕೇರ ತೈಲ, ಹೀಗೆ ಎಷ್ಟೋ ಆಯುರ್ವೇದಿಕ್ ಮೆಡಿಸಿನ್ಸ್ಗಳು ದುರ್ವಾಯಿಂದ ತಯಾರಾಗುತ್ತೆ. ಈಗ ಎಷ್ಟೋ ಜನರಿಗೆ ಮೆನೋಪಾಸ್ ಋತು ನಿಲ್ಲುವಂತಹ ಸಮಯದಲ್ಲಿ ಮಹಿಳೆಯರಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುವುದರಿಂದ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಜಾಸ್ತಿ ಮುಟ್ಟು ರಕ್ತಸ್ರಾವ, 15 ದಿನಕ್ಕೆ ಒಂದು ಸಾರಿ ರಕ್ತ ಮುಟ್ಟಾಗೋದು, ಈ ರೀತಿಯ ಸಮಸ್ಯೆಗಳಿಗೆಲ್ಲ ದುರ್ಬಾ ಒಂದು ಉತ್ತಮ ಔಷಧಿಯಾಗಿದೆ. ಆ ದುರ್ಬಾ ಪಾಂಟ ಅಂತ ಆಯುರ್ವೇದದಲ್ಲಿ ತಯಾರಾಗುತ್ತೆ. ಅದನ್ನು ಒಂದು 30 to 40 ml daily ಬೆಳಗ್ಗೆ ಮತ್ತು ಸಾಯಂಕಾಲ ತಗೋತಾ ಬಂದರೆ ಅದನ್ನು ನಾವು ನಿಯಂತ್ರಿಸ್ಬೋದು. ಮತ್ತು ದುರ್ವಾವನ್ನು ನಾವು ಮೇನಾಗಿ ನಿತ್ಯಾನಂದ ಆರೋಗ್ಯಧಾಮದಲ್ಲಿ ರಕ್ತ ಮೂಲವ್ಯಾಧಿಯಲ್ಲಿ ಉಪಯೋಗಿಸ್ತೇವೆ. ರಕ್ತ ಮೂಲವ್ಯಾಧಿಯಿಂದ ಬಳಲುತ್ತಿರೋ ಎಷ್ಟೋ ರೋಗಿಗಳಿಗೆ ಈ ದುರ್ವಾ ಒಂದು ದಿವ್ಯ ಔಷಧಿಯಾಗಿ ಕಾರ್ಯ ಮಾಡ್ತಿದೆ ಇಲ್ಲಿ. ಇದಷ್ಟೇ ಅಲ್ಲದೆ ಎಷ್ಟೋ ಮಾನಸಿಕ ರೋಗಗಳಾದಂತಹ ಮಾನಸಿಕ ಖಿನ್ನತೆಯಿಂದ ಬಳಲ್ತಿರೋರಿಗೆ, ನಿದ್ದೆ ಬರ್ತಿಲ್ಲ, ನಿದ್ರಾಹೀನತೆ ಇರುವಂತಹ ಪೇಷಂಟ್ಗಳಲ್ಲಿ ಕೂಡ ದುರ್ವಾ ತೈಲದಿಂದ ಪಾದಾಭ್ಯಂಗ ಮಾಡುವುದರಿಂದ ಎಷ್ಟೋ ಪರಿಣಾಮಕಾರಿ ರಿಸಲ್ಟನ್ನು ನಾವಿಲ್ಲಿ ಆರೋಗ್ಯಧಾಮದಲ್ಲಿ ಕಂಡುಕೊಂಡಿದ್ದೀವಿ. ನಿದ್ರಾಹೀನತೆಯಿಂದ ಬಳಲ್ತಿರೋರು ಎಷ್ಟೋ ಸ್ಲೀಪಿಂಗ್ ಪಿಲ್ಸು ಅದು ಇದು ತಗೊಂಡು ಸರ್ಕಸ್ ಮಾಡ್ತಿರ್ತಾರೆ. ಅದೆಲ್ಲದಕ್ಕಿಂತ ಬೆಸ್ಟು ದುರ್ವಾ ತೈಲ ಅಂತ ಸಿಗುತ್ತೆ. ಅದರಿಂದ ಪಾದಾಭ್ಯಂಗ ಮಾಡೋದ್ರಿಂದ ಉತ್ತಮವಾದ ಗುಣಮಟ್ಟದ ನಾವು ನಿದ್ರೆಯನ್ನು ಇಂಪ್ರೂವ್ ಮಾಡ್ಕೋಬೋದು. ಮತ್ತು ದುರ್ವಾ ತೈಲ, ದುರ್ವಾ ಘೃತ, ಮಾನಸಮಿತ್ರ ವಟಕ, ಕಾಮದುಗ್ಧಾರ ರಸ, ಇನ್ನೂ ಎಷ್ಟೋ ದುರ್ವಾದು ಇದು ಆಯುರ್ವೇದಿಕ್ ಪ್ರಿಪ್ರೇಷನ್ಸ್ಗಳಿವೆ. ಇಲ್ಲಿ ಎಷ್ಟೋ ಮಾನಸಿಕ ರೋಗ ಇರ್ಬೋದು, ಇದು ದೈಹಿಕವಾದಂತಹ ಕಾಯಿಲೆಗಳಿಗೆ ಈ ದುರ್ವಾ ಜೊತೆ ಇನ್ನೂ ಎಷ್ಟು ಬೇಕಾಗಿರುವ ಮೆಡಿಸಿನ್ಸು ಎಲ್ಲ ಕೊಟ್ಬಿಟ್ಟು ಮತ್ತು ಪಂಚಕರ್ಮ ಟ್ರೀಟ್ಮೆಂಟ್ ಇರ್ಬೋದು, ಅದೆಲ್ಲ ಮಾಡೋದ್ರಿಂದ ಎಷ್ಟೋ ಜನರಿಗೆ ಅವರು ತಮ್ಮ ರೋಗಗಳನ್ನು ಗುಣಮುಖ ಮಾಡ್ಕೊತಿದ್ದಾರೆ. ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳು ಎಲ್ಲ ಇತರ ಕಾಯಿಲೆಗಳಿಗೆ ಇಲ್ಲಿ ನಿತ್ಯಾನಂದ ಆರೋಗ್ಯಧಾಮದಲ್ಲಿ ಸೂಕ್ತ ಚಿಕಿತ್ಸೆಯ ಮೂಲಕ ಎಷ್ಟೋ ರೋಗಿಗಳು ಅದರ ಸದುಪಯೋಗವನ್ನು ಪಡೆದುಕೊಳ್ತಿದ್ದಾರೆ. ದುರ್ವಾದ ಬಗ್ಗೆ ಔಷಧಿ ಮಾಹಿತಿಯನ್ನು ನೀವೆಲ್ಲ ತಗೊಂಡ್ರಿ. ಇನ್ನೇನು ಮಾಡ್ತೀರಾ ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಇಲ್ಲ ತಮಗೆ ತಮ್ಮ ಮೇಲೆ ಇದನ್ನ ಸುತ್ತಮುತ್ತ ಇರುವಂತಹ ಪರಿಸರದಲ್ಲಿರುವಂಥ ಕರಕೆಯನ್ನು ತಗೊಂಡು ಹೋಗಿ ಕಷಾಯ ಅಥವಾ ರಸ ಮಾಡಿ ಕುಡಿಯೋದು, ಏನೋ ಯಾವುದೋ ರೀತಿಯಿಂದ ಸೇವಿಸೋದು, ಅದನ್ನೆಲ್ಲ ಮಾಡೋಕ್ಕೆ ಪ್ರಯೋಗ ಮಾಡೋಕೆ ರೆಡಿ ಆಗ್ತೀರಿ. ಆದರೆ ಏನಂದರೆ ಈಗ ಸುತ್ತಮುತ್ತಲಿರುವಂತಹ ಗರಿಕೆಗಳಿಗೆ ಎಷ್ಟೋ ಔಷಧಿ ಕೀಟನಾಶಕ ಔಷಧಿಗಳನ್ನು ಸಿಂಪಡಿಸ್ತಿರ್ತಾರೆ. ಮೊದಲಿನ ಥರ ಆ ಶುದ್ಧ ಪರಿಸರ ವಾತಾವರಣ ಇವಾಗಿಲ್ಲ. ಅದಕ್ಕೆ ಆದಂತಹ ಶೋಧನೆ ಸಂಸ್ಕಾರಗಳಿರುತ್ತೆ. ಅದೆಲ್ಲ ರೆಡಿ ಆದಮೇಲೆ ಔಷಧಿ ಅಂತ ಅದಕ್ಕೆ ಕರೆಸ್ಕೊಳ್ಳುತ್ತೆ. ಈಗ ನೀವು ಸುತ್ತಮುತ್ತಲ ಔಷಧಿಗಳನ್ನು, ವನೌಷಧಿ ಅದು ಇದು ಗಿಡಮೂಲಿಕೆ ಅಂತೇಳಿ ಮನೇಲಿ ಏನೋ ಒಂದು ಮಾಡ್ಕೋತೀರ. ಅದೇನಾಗುತ್ತೆ ಅಂದರೆ ಪರಿಣಾಮಕ್ಕಿಂತ ಹೆಚ್ಚಾಗಿ ಅಡ್ಡ ಪರಿಣಾಮ ಆಗುತ್ತೆ. ಅವಾಗಿನ ಆಯುರ್ವೇದ ವರ್ಕ್ ಆಗ್ತಿಲ್ಲ, ಆಯುರ್ವೇದದಿಂದ ಹಾಗಾಯಿತು ಹಿಂಗಾಯಿತು ಅಂತ ಎಲ್ಲ ಅಪಪ್ರಚಾರ ಮಾಡ್ತಾರೆ. ಏನಾದರೂ ಸಮಸ್ಯೆಗಳೇನಾದರೂ ಇದ್ದರೆ ನಿಮ್ಮ ಹತ್ತಿರದ ನುರಿತ ಆಯುರ್ವೇದ ತಜ್ಞರಿಗೆ ಭೇಟಿ ಕೊಟ್ಟು ನಿಮ್ಮ ತೊಂದರೆ ಸಮಸ್ಯೆಗಳ ಬಗ್ಗೆ ಸರಿಯಾಗಿ ಸಮಾಲೋಚನೆ ಮಾಡಿಕೊಂಡು ಆಮೇಲೆ ಅವರು ನೀಡಿರುವ ಔಷಧಿಯನ್ನು ಕ್ರಮಬದ್ಧವಾಗಿ ತೆಗೆದುಕೊಳ್ಳುವುದರಿಂದ ನಿಮಗೆ ಇದರ ಉಪಯೋಗ ಆಗ್ಬೋದು.